ಕೆಲವು ಗುತ್ತಿಗೆದಾರರ ಹತ್ರ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ತಗೊಂಡು ಮಾಜಿ ಈಗ ಹಾಲಿ ಶಾಸಕರು ಅನಿಲ್ ಕುಮಾರ್ ಸಾಹೇಬರು ದುಡ್ಡು ತಗೊಂಡು ಕೆಲಸ ಕಾರ್ಯಗಳು ಕೊಟ್ಟರು. ಯಾರ್ಯಾರು ಮಾಡ್ತಾವ್ರೆ ಅನ್ನೋ ಹೆಸರುಗಳು ಹೇಳ್ತೀನಿ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟವ್ರೆ ಅಂತಲೂ ಹೇಳ್ತೀನಿ. ಇವತ್ತು ಕೂಡ KOLAR ನಗರದಲ್ಲಿ ನಾನು ಹಾಕಿರ್ತಕ್ಕಂಥ ಡಾಮರೀಕರಣ ಏನೈತೆ, ಕಟಾರ್ಪಳ್ಳಿ ಇರ್ಬೋದು, ಗೋರಿಪೇಟೆ ಇರ್ಬೋದು, ಕನಕನಪಾಳ್ಯ ಇರ್ಬೋದು, ಕಿಲಾರ್ಪೇಟೆ ಇರ್ಬೋದು, ಆಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇರ್ಬೋದು, ನಾನು ಹಾಕಿದ ದುಡ್ಡು, ನಾನು ಹಾಕಿದ್ದ ಆಕ್ಷನ್ ಪ್ಲಾನೇ, ಬೊಮ್ಮಾಯಿ ಕೊಟ್ಟಿದ್ದ ದುಡ್ಡಲ್ಲೇ ಕೆಲಸ ಇವತ್ತು ನಡೀತಾ ಇರೋದು. ಕ್ಲಿಯರ್ ಆಗಿ ನಾನು ಆದೇಶಗಳು ಕೊಡ್ತೀನಿ. ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲ ಒಂದು ವರ್ಷಕ್ಕೆ ಅಸೆಂಬ್ಲಿ ಬಂದ ವರ್ಷ ಇದ್ದಂಗೆ ನಾನು ಬಿ ಜೆ ಪಿಗೆ ಸೇರಿದೆ. ಎರಡು ಹಂತದಲ್ಲಿ ಬೊಮ್ಮಾಯಿಯವರು ನನಗೆ ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ಕೋಟಿ ಕೊಟ್ಟರು. ಎರಡು ಸಾವಿರದ ಇಪ್ಪತ್ತ್ಮೂರು ಮೇ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಮೇನಲ್ಲಿ ನಾನು ಸೋತೋಗ್ಬಿಟ್ಟೆ. ಸೋತ ಮೇಲೆ ಏನು ಬೊಮ್ಮಾಯಿಯವ್ರು ಕೊಟ್ಟಿದ್ದು ಐವತ್ತು ಕೋಟಿ ರೂಪಾಯಿನ ಈ ಕಾಂಗ್ರೆಸ್ನವ್ರು ಮಜಾ ಮಾಡ್ತಾವ್ರೆ, ಅವರೇ ಕೆಲಸ ಇವತ್ತು ಮಾಡ್ತಾ ಇರೋದು. ಬಿ ಜೆ ಪಿ ಸರ್ಕಾರ ಕೊಟ್ಟಿದ್ದು ಅನುದಾನನ ಕಾಂಗ್ರೆಸ್ನವ್ರು ಮಾಡ್ತಾ ಇರೋದು. ಈ ಐವತ್ತು ಕೋಟಿ ರೂಪಾಯಿನಲ್ಲಿ ಕೊತ್ತೂರು ಮಂಜುನಾಥ್ ಅವರು ಅನುದಾನನೇ ಬಂದಿಲ್ಲ, ಬಿ ಜೆ ಪಿ ಆಡಳಿತದಲ್ಲಿ ಅನುದಾನ ಬಂದಿಲ್ಲ ಅನ್ನೋ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ಹೆಚ್ಚಾಗಿ ಆವಾಗ ಇಲ್ಲಿ ಶಾಸಕರಿದ್ದಿದ್ದು ಇಲ್ಲ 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 ಕೇಳ್ ಕೇಳ್ ಇಲ್ಲಪ್ಪ ಇಲ್ಲ, ಗ್ರ್ಯಾಂಟು ಕೂಡ ಗ್ರ್ಯಾಂಟು ಕೂಡ ನಾನು ತಗೊಂಬಂದ್ಬಿಟ್ಟೆ.
ಮಾತಾಡಿ ಮಾತಾಡಿ.
Code of code of code of conduct ಬರೋಕ್ಕೆ ಮುಂಚೆ ಇಪ್ಪತ್ತೈದು ಕೋಟಿ ದುಡ್ಡನ್ನು ನಾನು ಟ್ರೆಜರಿನಲ್ಲಿ ಈ ಲ್ಯಾಂಡ್ ಆರ್ಮಿಗೆ ಹಾಕ್ಸಿದ್ದೆ, ನಿರ್ಮಿತಿ ಕೇಂದ್ರಕ್ಕೆ ಹಾಕ್ಸಿದ್ದೆ. ಅದಾದ ಮೇಲೆ ಕೆಲವು ಗುತ್ತಿಗೆದಾರರ ಹತ್ರ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ತಗೊಂಡು ಮಾಜಿ ಈಗ ಹಾಲಿ ಶಾಸಕರು ಅನಿಲ್ ಕುಮಾರ್ ಸಾಹೇಬರು ದುಡ್ಡು ತಗೊಂಡು ಕೆಲಸ ಕಾರ್ಯಗಳು ಕೊಟ್ಟರು. ಯಾರ್ಯಾರು ಮಾಡ್ತಾವ್ರೆ ಅನ್ನೋ ಹೆಸರುಗಳು ಹೇಳ್ತೀನಿ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟವ್ರೆ ಅಂತಲೂ ಹೇಳ್ತೀನಿ. ಇವತ್ತು ಕೂಡ KOLAR ನಗರದಲ್ಲಿ ನಾನು ಹಾಕಿರ್ತಕ್ಕಂಥ ಡಾಮರೀಕರಣ ಏನೈತೆ, ಕಟಾರ್ಪಳ್ಳಿ ಇರ್ಬೋದು, ಗೋರಿಪೇಟೆ ಇರ್ಬೋದು, ಕನಕನಪಾಳ್ಯ ಇರ್ಬೋದು, ಕಿಲಾರ್ಪೇಟೆ ಇರ್ಬೋದು, ಆಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇರ್ಬೋದು, ನಾನು ಹಾಕಿದ ದುಡ್ಡು, ನಾನು ಹಾಕಿದ್ದ ಆಕ್ಷನ್ ಪ್ಲಾನೇ, ಬೊಮ್ಮಾಯಿ ಕೊಟ್ಟಿದ್ದ ದುಡ್ಡಲ್ಲೇ ಕೆಲಸ ಇವತ್ತು ನಡೀತಾ ಇರೋದು. ಕ್ಲಿಯರ್ ಆಗಿ.